ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ಈ ಸಂಸ್ಥೆಯ ಎಲ್ಲ ಸದಸ್ಯರ ಪ್ರೀತಿಯಿಂದ ಎರಡನೇ ಅವಧಿಗೆ ನನ್ನನ್ನು ಅಧ್ಯಕ್ಷನಾಗಿ ಆಗಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ರಿ. ತಮಗೆಲ್ಲರಿಗೂ ಶಿರಬಾಗಿ ವಂದನೆಯನ್ನು ಹೇಳ್ತಾ ಇದ್ದೀನಿ. ಈ ನಮ್ಮ ಸಂಸ್ಥೆ ಇಷ್ಟೊಂದು ದೊಡ್ಡ ಮಟ್ಟಕ್ಕೆ ಬೆಳೀಲಿಕ್ಕೆ ಕಾರಣ ನಮ್ಮ ಠೇವಣಿದಾರರು. ಅವರಿಗೂ ಸಹ ಈ ಸಂದರ್ಭದಲ್ಲಿ ನನ್ನ ವೈಯಕ್ತಿಕ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಹಾಗೆಯೇ ಒಂದು ಸಂಸ್ಥೆ ಬೆಳೀಲಿಕ್ಕೆ ಸಾಲವನ್ನು ಪಡೆದವರು ಸಹ ಕಾರಣ. 1493 ಜನ ರೈತ ಸದಸ್ಯರುಗಳಿಗೆ 15 ಕೋಟಿ 58 ಲಕ್ಷದ 65,000 ರೂಪಾಯಿಯನ್ನ ಶೂನ್ಯ ಬಡ್ಡಿ ದರದಲ್ಲಿ ಕೃಷಿ ಸಾಲವನ್ನ ನೀಡಿದ್ದೇವೆ. ಸಂಘದ ಕಾರ್ಯವ್ಯಾಪ್ತಿಯ 7 ಹಾಲು ಉತ್ಪಾದಕರ ಸಹಕಾರ ಸಂಘಗಳು ನಮ್ಮ ಸಂಘದಲ್ಲಿ ವ್ಯವಹಾರವನ್ನು ಮಾಡುತ್ತಿದ್ದು, ಅದರ 619 ರೈತ ಸದಸ್ಯರಿಗೆ ಸರ್ಕಾರದ ಸೂಚನೆಯಂತೆ 4 ಕೋಟಿ 58 ಲಕ್ಷದ ಸಾವಿರ ರೂಪಾಯಿಯನ್ನ ಶೂನ್ಯ ಬಡ್ಡಿ ದರದಲ್ಲಿ ಹೈನುಗಾರಿಕಾ ಸಾಲವನ್ನ ನೀಡಿದ್ದೇವೆ. ಸರ್ಕಾರದಿಂದ ವರ್ಷದ ಅಂತ್ಯಕ್ಕೆ ನಮ್ಮ ಸಂಘಕ್ಕೆ 98,31,488 ರೂಪಾಯಿ ಬಡ್ಡಿ ಬರಲು ಬಾಕಿ ಇರುತ್ತದೆ. ಈ ಹಣ ವರ್ಷಾಂತ್ಯಕ್ಕೆ ಬಂದಿದ್ರೆ ಈ ಸಾರಿ ನಮ್ಮ ಲಾಭ 2.5 ಕೋಟಿಯನ್ನು ದಾಟ್ತಾ ಇತ್ತು. ವರ್ಷಾಂತ್ಯಕ್ಕೆ ನಮ್ಮ ಠೇವಣಿ 96 ಕೋಟಿ 35 ಲಕ್ಷಕ್ಕೂ ಮಿಕ್ಕಿದ್ದು, ಹೊರಬಾಕಿ ಸಾಲ 88 ಕೋಟಿ 42 ಲಕ್ಷ ಇದೆ. ಸಂಘದಲ್ಲಿ 34 ಕೋಟಿ 61 ಲಕ್ಷ ಹೂಡಿಕೆ ಇರುತ್ತದೆ. ಸಂಘವು ವರದಿ ವರ್ಷದಲ್ಲಿ 503 ಕೋಟಿ ರೂಪಾಯಿ ವ್ಯವಹಾರ ನಡೆಸಿದ್ದು, ವರ್ಷಾಂತ್ಯಕ್ಕೆ 130 ಕೋಟಿ ದುಡಿಯುವ ಬಂಡವಾಳ ಇರುತ್ತದೆ. ವರದಿ ವರ್ಷದಲ್ಲಿ ನಮ್ಮಲ್ಲಿ ವ್ಯವಹರಿಸುತ್ತಿದ್ದ 7 ಹಾಲು ಉತ್ಪಾದಕರ ಸಹಕಾರಿ ಸಂಘದ ಸದಸ್ಯರಿಗೆ ವೈಜ್ಞಾನಿಕ ಹೈನುಗಾರಿಕೆ ಅಭಿವೃದ್ಧಿಯ ಬಗ್ಗೆ ಒಂದು ದಿನದ ಮಾಹಿತಿ ಕಾರ್ಯಾಗಾರವನ್ನು ನಡೆಸಿದ್ದು, ತಾಲೂಕು ಮತ್ತು ಕೆಎಂಎಫ್ನ ವೈದ್ಯಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ 400 ಜನ ಸದಸ್ಯರು ಇದರ ಪ್ರಯೋಜನವನ್ನು ಪಡೆದುಕೊಂಡಿದ್ದಾರೆ. ಸಂಘದ ಗುರಿಯಾಗಿ 110 ಕೋಟಿ ರೂಪಾಯಿ ಗುರಿಯನ್ನ, ಠೇವಣಿ ಗುರಿಯನ್ನು ಹೊಂದಿರುತ್ತದೆ. ನಾವು ನಮ್ಮ ವ್ಯಾಪ್ತಿ ಬರತಕ್ಕಂಥ ಗ್ರಾಮಗಳಲ್ಲಿ ಎಲ್ಲಿ ನಮ್ಮ ಶಾಖೆ ಇಲ್ಲವೋ ಮುಂದಿನ ದಿನಗಳಲ್ಲಿ ಅಲ್ಲಿ ಶಾಖೆಯನ್ನು ತೆರೆದು ನಮ್ಮ ಸದಸ್ಯರಿಗೆ ಅದರ ಪ್ರಯೋಜನ ಪಡಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕಂತ ನಮ್ಮ ಆಡಳಿತ ಮಂಡಳಿ ತೀರ್ಮಾನವನ್ನ ಮಾಡಿದೆ. ಬಂಧುಗಳೇ, ಇಲ್ಲಿವರೆಗೆ ಈ ಸಂಸ್ಥೆಯ ಮೇಲೆ ಪ್ರೀತಿ ಗೌರವನ್ನಿಟ್ಟು ಬೆಳೆಸಿದಿರಿ. ಇನ್ನು ಮುಂದೆಯೂ ಸಹ ನಿಮ್ಮ ಪ್ರೀತಿ ವಿಶ್ವಾಸಗಳು ಇದೇ ರೀತಿ ಮುಂದುವರಿಯಲಿ. ಈ ನಿಮ್ಮ ಸಂಸ್ಥೆಯು ಉಡುಪಿ ಜಿಲ್ಲೆಯಲ್ಲಿ ಒಂದು ಮಾದರಿ ಸಂಸ್ಥೆಯಾಗಿ ಬೆಳೆಯಲು ನೀವೆಲ್ಲರೂ ಸಹ ಸಹಾಯ ಮಾಡಿ ಎಂದು ಹೇಳಿ ಮನವಿಯನ್ನು ಮಾಡಿಕೊಂಡು.
ಆಡಳಿತ. ಸಂಘದ ಎಲ್ಲ ಚಟುವಟಿಕೆಗಳ ವಿಮರ್ಶೆ ನಡೆಸಿ ತೀರ್ಮಾನ ಕೈಗೊಳ್ಳಲು 14 ಜನ ಆಡಳಿತ ಮಂಡಳಿ ಸದಸ್ಯರು ಹಾಗೂ ಕೇಂದ್ರ ಸಹಕಾರಿ ಬ್ಯಾಂಕಿನ ಪ್ರತಿನಿಧಿಯೊಬ್ಬರನ್ನು ಸೇರಿ 15 ಸದಸ್ಯರ ಆಡಳಿತ ಮಂಡಳಿ ಹೊಂದಿರುತ್ತದೆ. ವರದಿ ವರ್ಷದಲ್ಲಿ 15 ಆಡಳಿತ ಮಂಡಳಿ ಸಭೆ ಹಾಗೂ ಸರ್ವ ಸದಸ್ಯ ಸಾಮಾನ್ಯ ಸಭೆ ಒಂದನ್ನು ಜರುಗಿಸಲಾಗಿದೆ. ಸಿಬ್ಬಂದಿ ವರ್ಗ. ಸಂಘದಲ್ಲಿ 26 ಜನ ಸಿಬ್ಬಂದಿಗಳು ಕರ್ತವ್ಯದಲ್ಲಿರುತ್ತಾರೆ. ಇವರುಗಳ ಕೆಲಸ ಕಾರ್ಯ ಚಟುವಟಿಕೆಗಳ ಬಗ್ಗೆ ಆಡಳಿತ ಮಂಡಳಿ ಮೆಚ್ಚುಗೆ ವ್ಯಕ್ತಪಡಿಸುತ್ತದೆ. ವ್ಯಾಪಾರ ವಹಿವಾಟು. ಸಂಘವು ತನ್ನ ಸದಸ್ಯರ ಗ್ರಾಹಕರಿಗೆ ನಿಯಮಿತ ಪಡಿತರ ಸಾಮಗ್ರಿ ಹಾಗೂ ರಸಗೊಬ್ಬರ ಪೂರೈಸುತ್ತಿದ್ದು, ವರದಿ ಸಾಲಲ್ಲಿ 26,74,143.94ರಷ್ಟು ಮಾಲು ಖರೀದಿಸಿ 27,72,683.20 ಮಾಲು ಮಾರಾಟ ಹೊಂದಿ ವರ್ಷಾಂತ್ಯಕ್ಕೆ 7,11,666.42 ಮಾಲು ದಾಸ್ತಾನು ಹೊಂದಿದ್ದು, 17,13,797 ಆದಾಯ ಬಂದಿದ್ದು, 18,87,571.58 ವೆಚ್ಚ ಮಾಡಿ 2,32,423.56 ಲಾಭ ಗಳಿಸಿರುತ್ತದೆ. ಲಾಭ ನಷ್ಟ ತಟ್ಟೆ. ಲಾಭ ನಷ್ಟ. ಸಂಘವು 2023-24ರ ಸಾಲಿನ ಸದಸ್ಯರಿಂದ ಸಾಲದ ಬಾಬತು ಬಡ್ಡಿ ರೂಪಾಯಿ 9,55,74,452, ಹೂಡಿಕೆಗಳಿಂದ 2,68,06,340.26, ವಿವಿಧ ಸಹಕಾರ ಸಂಸ್ಥೆ ತೊಡಗಿಸಿದ ಪಾಲು ಬಂಡವಾಳದಿಂದ ಪಾಲು ರೂಪಾಯಿ 6,63,227, ಇತರೆ ಆದಾಯ ರೂಪಾಯಿ 21,68,272.47, ಮಾರಾಟ ಆದಾಯ ರೂಪಾಯಿ 2,32,423.56, ಹೀಗೆ ಒಟ್ಟು ಆದಾಯ ರೂಪಾಯಿ 12,54,44,715.29 ಬಂದಿದ್ದು, ಸದಸ್ಯರ ಠೇವಣಿ ಮತ್ತು ಡಿಸಿ ಬ್ಯಾಂಕ್ ಸಾಲ ಮೇಲೆ ಒಟ್ಟು ಪಾವತಿಸಿದ ಬಡ್ಡಿ ರೂಪಾಯಿ 8,06,87,044 ಪಾವತಿಸಿದ್ದು, ಸಿಬ್ಬಂದಿ ವೆಚ್ಚ 1,70,70,123, ಇತರೆ ವೆಚ್ಚ 55,38,361.12, ಸವಕಳಿ ಲೆಕ್ಕ ಪರಿಶೋಧಕರು ಎನ್ಪಿಎ ಸಿಬ್ಬಂದಿ ಗ್ರ್ಯಾಚ್ಯುಟಿ ರಜಾ ಸಂಬಳದ ಮೇಲೆ ಬಡ್ಡಿ ಪಾವತಿ ಬಗ್ಗೆ ರೂಪಾಯಿ 71,92,184.24 ಕಾದಿರಿಸಿದ್ದು, ಒಟ್ಟು ಖರ್ಚು ರೂಪಾಯಿ 11,08,87,714.36 ಆಗಿದ್ದು, ಅಂತಿಮವಾಗಿ ಸಂಘವು ಈ ಸಾಲಿನಲ್ಲಿ 1,45,56,997.93 ಲಾಭ ಗಳಿಸಿದ್ದು, ಲಾಭ ವಿಂಗಡಿಸಿ ಶೇಕಡ 15ರ ಪಾಲು ಮುನಾಫೆ ನೀಡಲು ತೀರ್ಮಾನಿಸಿ ವಾರ್ಷಿಕ ಸರ್ವ ಸದಸ್ಯ ಸಾಮಾನ್ಯ ಸಭೆಯ ಮಂಜೂರಾತಿಗೆ ಶಿಫಾರಸು ಮಾಡಿದೆ. ಲೆಕ್ಕ ತಪಾಸಣೆ. 23-24 ಸಾಲಿನಲ್ಲಿ ಶ್ರೀ ಅಶೋಕ್ ಶೆಟ್ಟಿ ಸನ್ನದ್ಧ ಲೆಕ್ಕ ಪರಿಶೋಧಕರು ಇವರು ಲೆಕ್ಕ ತಪಾಸಣೆ ವರದಿ ಸಲ್ಲಿಸಿರುತ್ತಾರೆ. ಸಂಘದ ಪ್ರಧಾನ ಕಚೇರಿ ತೆಕ್ಕಟ್ಟೆ, ಕೆದೂರು, ಕಾಲಾವರ ಮತ್ತು ಉಕ್ವಾಡಿ ಶಾಖೆಗಳು ಪರಿಸರದ ಗ್ರಾಹಕ ಬಂಧುಗಳಿಗೆ ಉತ್ತಮ ಹಾಗೂ ತ್ವರಿತ ಸೇವೆ ನೀಡುವ ಮೂಲಕ ಸಂಘದ ಒಟ್ಟಾರೆ ಬೆಳವಣಿಗೆ ಪೂರಕ ಕಾರ್ಯನಿರ್ವಹಿಸುತ್ತದೆ. ನಮ್ಮ ಸಂಘವು ವರ್ಷದಿಂದ ವರ್ಷಕ್ಕೆ ಗುರಿ ಮೀರಿದ ಸಾಧನೆಯಲ್ಲಿ ಅಭಿವೃದ್ಧಿ ಹೊಂದುತ್ತಿರುವ ಕುರಿತು ಅಂಕಿಅಂಶಗಳನ್ನು ತುಲನೆ ಮಾಡಿದರೆ ನಿಮಗೆಲ್ಲ ತಿಳಿದ ವಿಚಾರವಾಗಿರುತ್ತದೆ. ಸಂಘದ ಅಭಿವೃದ್ಧಿಗೆ ಕಾಲಕಾಲಕ್ಕೆ ಸಲಹೆ ನೀಡುತ್ತಿರುವ ನೀಡುತ್ತಿರುವ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ಲಿಮಿಟೆಡ್ ಮಂಗಳೂರು ಇದರ ಅಧ್ಯಕ್ಷರು, ಆಡಳಿತ ವರ್ಗ, ಸಿಬ್ಬಂದಿ ವರ್ಗ ಹಾಗೂ ಸಂಘದ ಚಟುವಟಿಕೆಗಳ ಮೇಲೆ ಸೂಕ್ತ ಸಲಹೆ ಮಾರ್ಗದರ್ಶನ ನೀಡುತ್ತಿರುವ ಸಹಕಾರ ಸಂಘಗಳ ಸಹಾಯಕ ನಿಬಂಧಕರು ಕುಂದಾಪುರ, ಸಹಕಾರ ಸಂಘಗಳ ಉಪನಿಬಂಧಕರು ಉಡುಪಿ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ಕುಂದಾಪುರ ವಲಯ ಮೇಲ್ವಿಚಾರಕರು ಇವರುಗಳನ್ನು ಸದಾ ಸ್ಮರಿಸುತ್ತದೆ.
ಸದಸ್ಯರ ಸಭೆಯಲ್ಲಿ ನನ್ನ ಒಂದೆರಡು ಅನಿಸಿಕೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ನಾನು ಸಣ್ಣದಿಂದ ನೋಡ್ತಾ ಇದ್ದೇನೆ, ನಮ್ಮ ಹಿರಿಯವರೆಲ್ಲ ಸಾಲ ಬೇಕಾದರೆ ಆವಾಗ ಕೋಟೇಶ್ವರ ವ್ಯವಸಾಯ ಸೊಸೈಟಿ ಬಂದು ತಗೊಂಡು ಹೋಗ್ತಾಯಿದ್ರು. ಅವತ್ತಿನಿಂದ ಇವತ್ತಿನವರೆಗೂ ಕೋಟೇಶ್ವರ ವ್ಯವಸಾಯ ಸಂಘ ಒಂದು ಮಾದರಿ ಸಂಘವಾಗಿ ಮಾರ್ಪಟ್ಟಿದೆ. ಹಾಗೆ ನಮ್ಮ ಇತರ ಸಂಘಗಳಿಗೂ ಸಹ ಒಂದು ಸ್ಫೂರ್ತಿದಾಯಕವಾಗಿ ಕೋಟೇಶ್ವರ ವ್ಯವಸಾಯ ಸಂಘ ವ್ಯವಹಾರವನ್ನು ಮಾಡ್ತಾ ಬಂದಿದೆ. ಹಾಗೆ 96 ಕೋಟಿ ಡೆಪಾಸಿಟನ್ನು ಹೊಂದಿದ್ದು ಅಷ್ಟು ಸುಲಭದ ಮಾತಲ್ಲ. ಹಾಗೆ 96 ಕೋಟಿ ಡೆಪಾಸಿಟನ್ನು ಹೊಂದಿದ್ದು 88 ಕೋಟಿ ಸಾಲ ಕೊಟ್ಟು 1 ಕೋಟಿ 45 ಲಕ್ಷವನ್ನು ಈ ವರ್ಷಾಂತದಲ್ಲಿ ಲಾಭ ಗಳಿಸಿದೆ ಅಂದರೆ ತುಂಬ ಹೆಮ್ಮೆ ಪಡುವಂಥ ವಿಚಾರ. ಅದಕ್ಕೆ ನಾನು ಸಂಘದ ಅಧ್ಯಕ್ಷರು ಹಾಗೂ ಆಡಳಿತ ಮಂಡಳಿಯವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆ ಸದಸ್ಯರು ಹೇಳಿದ ಹಾಗೆ ಮುಂದಿನ ದಿನದಲ್ಲಿ ಈ ಪ್ರತಿಭಾ ಪುರಸ್ಕಾರವನ್ನು ಇನ್ನೂ ಸರ್ಕಾರಿ ಶಾಲೆ ಹಾಗೂ ಇತರ ಶಾಲೆಗಳಿಗೂ ವಿಸ್ತರಿಸಿ ಶಿಕ್ಷಣಕ್ಕೆ ಇನ್ನೂ ಹೆಚ್ಚಿನ ಒತ್ತು ಕೊಡಬೇಕಂತ ತಮ್ಮ ಆಡಳಿತ ಮಂಡಳಿ ಮನವಿ ಮಾಡುತ್ತಾ.